Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈಗ ಮಾರ್ಕಿಂಗ್ ಎಲ್ಲ ತೋರಿಸಿ ಆಗಿದೆ. ಈಗ ನಾನು ಈ ಮಾರ್ಕಿಂಗ್ ಆದ ನಂತರ ನೆಕ್ಸ್ಟ್ ಸ್ಟೆಪ್ ಏನಂತಂದರೆ, ಇದನ್ನು ಆರಿ ಸ್ಟ್ಯಾಂಡ್ಗೆ ನಾವು ಆರಿ ರಿಂಗ್ಗೆ ನಾವು ಅಟ್ಯಾಚ್ ಮಾಡಬೇಕಾಗತ್ತೆ. ಯಾವ ರೀತಿ ನಾವು ಮಾಡ್ಕೋಬೇಕು ಅನ್ನೋದನ್ನು ನೀವು ನೋಡಬೇಕಾಗತ್ತೆ. ಕರೆಕ್ಟಾಗಿ ನೀವು ಏನು ಮಾರ್ಕ್ ಮಾಡಿದ್ದೀರಾ ಅದ್ರ ಮೇಲೆ ನೀವು ನೀಟಾಗಿ ಇದನ್ನು ಫಿಟ್ ಮಾಡ್ಕೊಬಿಟ್ರೆ ಆರಾಮಾಗಿ ನೀವು ವರ್ಕನ್ನು ಮಾಡೋದಕ್ಕೆ ಇಂಪಾರ್ಟೆಂಟ್ ಬೇಕಾಗಿರೋದು ಆರಿ ರಿಂಗ್ಗೆ ಬಟ್ಟೆನ ಯಾವ ರೀತಿ ನೀವು ಫಿಟ್ ಮಾಡ್ಕೋತೀರಾ ಅನ್ನೋದರಲ್ಲಿ. ಲೂಸಾಗಿ ಮಾಡ್ಕೊಂಡು ಮತ್ತು ಏರುಪೇರು ಮಾಡ್ಕೊಂಡು ಈ ಡಿಸೈನ್ ಏನಿದೆ ಅದು ಸೆಂಟರಲ್ಲಿ ಬರಬೇಕು. ಈ ಸೆಂಟರಲ್ಲಿ ಬರುವಂಥದ್ದು ಬಂದಾಗ ಅಷ್ಟೇ ನಿಮಗೆ ವರ್ಕ್ ಮಾಡೋಕ್ಕೆ ತುಂಬಾ ಈಸಿಯಾಗತ್ತೆ ಮತ್ತು ಪರ್ಫೆಕ್ಷನ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ದಾರ ಇದನ್ನು ಸುತ್ತಿದ್ದೀನಿ. ಇದನ್ನು ನೋಡಬೇಕು ಅಂತಂದರೆ ಇದು ಈಗಾಗಲೇ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದು ನೋಡಬೇಕಂತಂದರೆ ಖಂಡಿತವಾಗ್ಲೂ ಆ ವಿಡಿಯೋನ ಇದ್ರ ಜೊತೆಗೆ ಲಿಂಕನ್ನು ಕೊಟ್ಟಿರ್ತೀನಿ, ಮಿಸ್ ಮಾಡ್ದೆ ಅಂತ ಈ ವಿಡಿಯೋನ ಚೆಕ್ ಮಾಡಿ ಅಂತ ಹೇಳ್ತಾ ಇದನ್ನು ಕೆಳಗಡೆಗೆ ಈ ರೀತಿ ಹಾಕೊಳ್ಳೋಣ. ಈಗ ಮಾರ್ಕಿಂಗ್ ಎಲ್ಲ ಆಗಿರೋದ್ರಿಂದ ನೆಕ್ಸ್ಟ್ ಸ್ಟೆಪ್ ನಿಮಗೆ ಈಗ ಹೊಸ್ದಾಗಿ ನೋಡೋರು ಇರ್ತೀರ, ಈ ವಿಡಿಯೋನೂ ಅಪ್ಲೋಡ್ ಮಾಡಿ ಆಗಿದೆ ನಾನು ಆಗಲೇ, ಆದ್ರೂ ನಾನು ಈಗ ತೋರಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ಹೊಸ್ದಾಗಿ ನೋಡೋರು ಇರ್ತೀರ, ಅವ್ರಿಗೆಲ್ಲ ತಿಳಿಲಿ ಅಂಥೇಳಿ ಈಗ ಇದು ತೋರಿಸ್ಕೊಡ್ತಾ ಇರುವಂಥದ್ದು. ನೋಡಿ, ಈ ರೀತಿ ನೀಟಾಗಿ ಕೆಳಗಡೆ ಹಾಕುವಂಥದ್ದನ್ನು ನೀಟಾಗಿ ಹಾಕಬೇಕು. ನೀವು ನೋಡ್ಕೋಬೇಕು, ಅತಿ ಇಲ್ಲೇನಿದೆ ರಿಂಗು ಅತಿ ಕೆಳಗಡೆ ಆದರೆ ಕೆಳಗಡೆ ಇಲ್ಲಿ ನೋಡಿ, ಕೆಳಗಡೆನೇ ಈ ರಿಂಗು ತಡಿಬಾರ್ದು ನಿಮಗೆ. ಆ ರೀತಿ ನೀಟಾಗಿ ಎಲ್ಲನೂ ಎಳ್ಕೋಬೇಕು ಈ ರೀತಿ. ನೋಡಿ, ಈ ರೀತಿ ಎಳ್ಕೊಂಡಾಗ ಫುಲ್ಲು ಫಿನಿಶಿಂಗು ನಿಮಗೆ ಬರುತ್ತೆ. ಈಗ ನೋಡಿ, ಇಲ್ಲೂ ನೀವು ವರ್ಕ್ ಮಾಡೋಕ್ಕಾಯ್ತು, ಮತ್ತು ಇಲ್ಲಿ ಇನ್ನೂ ಇಷ್ಟು ಜಾಗ ಇದೆ, ನೀವು ಮೇಲ್ಗಡೆಗೆ ಎಳ್ಕೊಬೋದು. ನಿಮಗೆ ಇಲ್ಲಿ ವರ್ಕ್ ಮಾಡೋಕ್ಕೆ ಜಾಗ ಸಾಕಾಗತ್ತೆ. ನೋಡಿ, ಈ ರೀತಿ ಈಗ ಹಾಕ್ಬಿಟ್ಟು ನೋಡಿ, ಮೇಲ್ಗಡೆ ಇದೆಲ್ಲನೂ ಫುಲ್ಲು ಫಿಟ್ ಆದ ನಂತರ ಇದನ್ನು ಈ ರೀತಿ ಹಾಕೋಬೇಕಾಗತ್ತೆ. ನೋಡಿ, ಈಗ ನಾನು ತೋರಿಸ್ತೀನಿ. ಇದು ಈ ರೀತಿ ಹಾಕೊಂಡು ಲೂಸಾಗೇ ಇರಲಿ ಫಸ್ಟು, ಇದೆಲ್ಲ ಫಿಟ್ ಆಗೋ ತನಕನೂ ಲೂಸಾಗೇ ಇರಲಿ, ಬಟ್ಟೆಗೆ ಏಟಾಗಬಾರ್ದು, ಅದಕ್ಕೋಸ್ಕರ. ನೋಡಿ, ಇದು ಫಿಟ್ ಆಗಿದೆ. ಈ ಫಿಟ್ ಆಗಿರುವಂಥದ್ದನ್ನು ನಾವು ಈಗ ಸುತ್ತ ನೋಡಿ ಈ ರೀತಿ ಬಿಗಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಬಿಗಿ ಮಾಡ್ಕೋಬೇಕು. ನಾನು ನಿಧಾನವಾಗೇ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ, ಆದಷ್ಟು ನೀಟಾಗಿ ಕಲೀರಿ ಅಂತ ಹೇಳ್ತಾ. ನೋಡಿ, ಈ ರೀತಿ ಬರುತ್ತೆ. ಈ ರೀತಿ ಇದು ಫಿಟ್ ಆದ ನಂತರ ಇಲ್ಲಿ ನೀವು ಇಲ್ಲಿ ಲಾಕ್ ಕೊಟ್ಟಿರ್ತಾರೆ ನೋಡಿ, ಈ ಲಾಕನ್ನು ನೀಟಾಗಿ ಇಲ್ಲಿ ನೋಡಿ, ಈ ಲಾಕನ್ನು ಬಿಗಿ ಮಾಡ್ಕೋಬೇಕು. ನೋಡಿ, ಈ ಲಾಕನ್ನು ಬಿಗಿ ಮಾಡ್ಕೋಬೇಕು. ಬಿಗಿಯಾಗಿದೆ ಈಗ. ಈಗ ನೋಡಿ, ಈಗ ಈ ರೀತಿ ಎಲ್ಲನೂ ಎಳ್ಕೋಬೇಕು, ಒಂದು ಸೈಡಿಂದ ಎಳ್ಕೋಬೇಕಾಗತ್ತೆ. ಈ ರೀತಿ ನಾವು ಮಾರ್ಕರಲ್ಲಿ ಏನು ಮಾರ್ಕ್ ಮಾಡಿಬಿಟ್ರೆ ಅದೇನು ಮಾಡುತ್ತೆ, ನಾವು ಇಷ್ಟು ಕೆಲಸ ಮಾಡೋ ತನಕನೂ ಅದು ಅಳಿಸೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಎಲ್ಲೆಲ್ಲಿ ಮಾರ್ಕರು ಉಳಿಯಲ್ಲ ಅಲ್ಲಿ, ಅಂದರೆ ಕಟಿಂಗಲ್ಲಿ ಹೋಗತ್ತೆ ನೋಡಿ, ಅಲ್ಲಿ ಮಾತ್ರ ನಾನು ಪೆನ್ಸಿಲಲ್ಲಿ ಮಾರ್ಕ್ ಮಾಡಿದ್ದೀನಿ. ಅಕಸ್ಮಾತ್ ನೀವು ಬಿಗಿನರ್ಸು ನೀವು ಫುಲ್ಲು ಮಾರ್ಕು ನೀವು ಪೆನ್ಸಿಲಲ್ಲೇ ಮಾಡಿದ್ರು ಏನೂ ತೊಂದರೆ ಇಲ್ಲ. ಏನಕ್ಕೆ ಅಂತೀರಾ, ನೀವು ಪೆನ್ಸಿಲಲ್ಲಿ ಮಾಡಿದ್ರು ಅದು ರಿಮೂವ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಅದನ್ನು ಒಂದು ವೀಡಿಯೋ ಮಾಡಾಕ್ತೀನಿ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ನಾನು ಈಗ ಎಲ್ಲ ಮಾಡಿರೋದ್ರಿಂದ ಇದೆಲ್ಲ ಅವಶ್ಯಕತೆ ಇಲ್ಲ ನನಗೆ. ಅದು ಹೋದ್ರೂ ಏನು ಪರವಾಗಿಲ್ಲ, ಅದು ಹೋಗ್ಬಿಡುತ್ತೆ. ನಾವು ವರ್ಕ್ ಮಾಡುವಷ್ಟೊತ್ತಿಗೆ ಅದು ಹೋಗ್ಬಿಡುತ್ತೆ. ಅದು ಮಾಮೂಲಿ ಮಾರ್ಕರ್ ಆಗಿರೋದ್ರಿಂದ ಅದು ಹೋಗುತ್ತೆ. ನೋಡಿ, ಬೇಕಂದರೆ ನಾವೇ ಅಳಿಸ್ಬಿಡ್ಬೋದು ಅದನ್ನು. ಈಗ ನಮ್ಗೆ ಎಷ್ಟು ಬೇಕಾಗಿದೆ ಅಷ್ಟಿದೆ ಇಲ್ಲಿ. ಈಗ ನೋಡಿ, ಇದಿಷ್ಟು ಈ ರೀತಿ ಫಿಟ್ಟನ್ನು ಮಾಡ್ಕೋಬೇಕು. ಮಾಡ್ಕೊಂಡಾದ ನಂತರ ನಾವು ವರ್ಕನ್ನು ಮಾಡಿದಾಗ ತುಂಬಾ ನೀಟಾಗಿ ವರ್ಕ್ ಮಾಡೋದಕ್ಕೂ ಈಸಿ ಆಗುತ್ತೆ, ಜೊತೆಗೆ ಇದು ನೀಟಾಗಿ ಬರುತ್ತೆ. ನಾವೇನು ವರ್ಕ್ ಮಾಡ್ತೀವಲ್ಲ ಅದೆಲ್ಲ ನೀಟಾಗಿ ಬರುತ್ತೆ. ಈ ರೀತಿ ಫಿಟ್ಟಾಗಿ ಫುಲ್ಲು ಫಿಟ್ಟಾಗಿ ಎಳ್ಕೊಬಿಡಿ. ನಿಧಾನಕ್ಕೆ ಎಳಿಬೇಕು, ಯಾಕೆಂದರೆ ಬಟ್ಟೆಗೆ ಏಟಾಗಬಾರ್ದು. ಅದಕ್ಕೋಸ್ಕರ ನಾನು ಅದು ದಾರನ ಸುತ್ತಿರುವಂಥದ್ದು ರಿಂಗಿಗೆ ಎರಡೂ ವುಡ್ಡಾಗಿರೋದ್ರಿಂದ ಆ ವುಡ್ಡು ಸ್ಕ್ರಾಚ್ ಆಗ್ಬೋದು ಅಂತ ಹೇಳಿ ನಾನು ಒಂದಕ್ಕೆ ದಾರನ, ಬಟ್ಟೆ ಸಿಗತ್ತೆ, ಕ್ಲಾತ್ ಸಿಗತ್ತೆ ಅದೇ ಥರದ್ದು ನಿಮಗೆ. ಇಲ್ಲ ಒಂದು ವೇಲ್ ಬಟ್ಟೆಲಿ, ಕಾಟನ್ ಬಟ್ಟೆಲಿ ಸುತ್ಕೋತೀವಿ ಅಂದ್ರೂ ಅದಕ್ಕಾಗುವಷ್ಟು ಬಟ್ಟೆನ ನೀಟಾಗಿ ಕಟ್ ಮಾಡಿ ಅದನ್ನು ಸುತ್ಕೋಬೋದು. ಇಲ್ಲ ನಾವು ಪೀಸೇ ರೆಡಿನೇ ನಾವು ಸುತ್ತೀವಿ ಅಂದರೂ ಅದು ಸಿಗತ್ತೆ, ಏನೂ ತೊಂದರೆ ಇಲ್ಲ. ನೋಡಿ, ಈಗ ನೋಡ್ತಾ ಇದ್ದೀರಲ್ಲ, ಬ್ಯಾಕ್ ನೆಕ್ಕು ಬೋಟು, ಸಾರಿ ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ ನಿಮಗೆ? ಬೋಟ್ ನೆಕ್ಕು ಇಲ್ಲಿ ವರ್ಕ್ ಮಾಡುವಂಥದ್ದು. ಇಲ್ಲಿಂದ ವರ್ಕು ಇಲ್ಲೂ ಬರುತ್ತೆ, ಪುನಃ ಇಲ್ಲಿಂದ ವರ್ಕು ಇಲ್ಲೂ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫುಲ್ಲು ಫಿನಿಶಿಂಗು ವರ್ಕು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ ನಾನು. ಇದಿಷ್ಟು. ಮತ್ತು ನೋಡಿ, ಸೌಂಡು ಹಿಂಗೆ ಹೊಡೆದಾಗ ಈ ರೀತಿ ಟಕ್ ಟಕ್ ಅನ್ನುವಂಥ ಸೌಂಡ್ ಬಂದರೆ ಫುಲ್ಲು ಫಿಟ್ಟಾಗಿದೆ ಅಂತ ಅರ್ಥ ಅಲ್ವಾ? ಈ ರೀತಿ ನೀವು ಟ್ರೈ ಮಾಡಿ ವರ್ಕ್ ಮಾಡುವಾಗ ತುಂಬಾ ನೀಟಾಗಿ ಬರುತ್ತೆ ಅಂತ ಹೇಳ್ತಾ ಇಲ್ಲಿ ಇದು ರೆಡಿಯಾಗಿದೆ. ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ವರ್ಕ್ ಯಾವ ರೀತಿ ಮಾಡಿದೆ ನಾನು ಅನ್ನೋದನ್ನು ಅಪ್ಲೋಡ್ ಮಾಡ್ತೀನಿ. ಆದಷ್ಟು ವೀಡಿಯೋನ ಫುಲ್ಲು ನೋಡಿ ಅಂತ ಮನವಿ ಮಾಡ್ಕೋತಾ ಇದ್ದೀನಿ ಅಂತಲೇ ತಿಳ್ಕೊಳ್ಳಿ. ಯಾಕೆ ಅಂದರೆ ಒಂದು ಸ್ವಲ್ಪ ನೋಡಿ, ನೀವು ಒಂದು ಸ್ವಲ್ಪ ನೋಡಿದ್ರೆ ನಿಮಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ಒಂದು ವೀಡಿಯೋನ ಸ್ಟಾರ್ಟ್ ನೋಡ್ತೀರಾ ನೀವು ಕಲಿಯೋದಕ್ಕೆ, ಟೈಮ್ ಪಾಸ್ ಮಾಡೋದಕ್ಕೆ ನೋಡೋದೇ ಬೇರೆ. ಈ ರೀತಿ ಹಿಂಗೆ ತಳ್ಕೊಂಡು ಹೊಟ್ಟೋಗ್ಬಿಡ್ತೀವಿ. ಆದರೆ ನಾವು ಕಲಿಬೇಕು ಅನ್ನುವಂಥ ಇಂಟ್ರೆಸ್ಟ್ ಇದ್ದಾಗ ವೀಡಿಯೋ ತೆಗೆದಾಗ ನೀವು ಖಂಡಿತವಾಗ್ಲೂ ನೀವು ನೋಡಬೇಕು. ನೀವು ಅದಕ್ಕೆ ಎಷ್ಟು ಗೌರವ ಕೊಟ್ಟು ನೀವು ನೋಡ್ತೀರೋ ಅಷ್ಟು ನಿಮಗೆ ಅದು ನಿಮ್ಮ ವಿದ್ಯೆ ಅನ್ನೋದು ತಲೆಗೆ ಹತ್ತುತ್ತೆ ಅಂತ ಹೇಳ್ತಾ, ನೀವು ಸ್ವಲ್ಪ ನೋಡಿ ಇಲ್ಲಿ ಮಾರ್ಕ್ ಮಾಡೋದು ಸ್ವಲ್ಪ ನೋಡ್ಬಿಟ್ಟು ಆಯಿತು ಇಲ್ಲಿ ನೋಡ್ತೀನಿ ಅಂದರೆ ನೀವು ಮಾರ್ಕ್ ಮಾಡುವಾಗ ತಪ್ಪಾಗತ್ತದು. ಅದಕ್ಕೋಸ್ಕರ ಫುಲ್ಲು ನೋಡಿ, ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗತ್ತೆ. ಈ ವಿಡಿಯೋನ ಇನ್ನೊಂದಷ್ಟು ಜನಕ್ಕೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಅಂತ ಹೇಳ್ತಾ, ಆದಷ್ಟು ಲೈಕ್ ಕೊಡಿ ಫ್ರೆಂಡ್ಸ್. ಲೈಕ್ ಕೊಟ್ಟಷ್ಟು ಇಷ್ಟ ಆಯಿತು ಅಂದರೆ ಲೈಕ್ ಖಂಡಿತ ಕೊಡಿ. ನೀವು ಹೊಸ್ದಾಗಿ ನೋಡ್ತಾ ಇರುವಂಥವ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇದು ವರ್ಕ್ ವಿಡಿಯೋ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. Thank you for watching.